ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ ನಾನು ನನ್ನ ಕನಸಿಗೆ ಸ್ವಾಗತ. ಇವತ್ತಿನ ಒಂದು ವಿಷಯ, ನಾನು ಬರೆದಂತಹ ಒಂದು ಲೇಖನವನ್ನು ನಿಮ್ಮ ಮುಂದೆ ಓದ್ ತೋರಿಸ್ಬೇಕು ಅಂತ ನಾನು ಇವತ್ತಿನ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಬರವಣಿಗೆ ಚಿಕ್ಕಂದಿನಿಂದಲೂ ಬರವಣಿಗೆ ಅನ್ನೋದೊಂದು ನನ್ನ ಹವ್ಯಾಸ. ಆದರೆ ಇವತ್ತಿನವರೆಗೂ ನಾನು ನನ್ನ ಬರವಣಿಗೆಯನ್ನು ಅಷ್ಟು ಸೀರಿಯಸ್ ಆಗಿ, ಅಂದರೆ ಒಂದು ಪ್ರೊಫೆಷನಲ್ ವೇಯಲ್ಲಿ ಅದನ್ನು ನಾನು ಎಲ್ಲಿಯೂ ಪಬ್ಲಿಷ್ ಮಾಡಿಲ್ಲ. ಆದರೆ ಈಗ ನನ್ನದೇ ಆದ ಒಂದು ಸ್ವಂತ ಯೂಟ್ಯೂಬ್ ಚಾನೆಲ್ನಲ್ಲಿ ಅದನ್ನು ನಿಮ್ಮೆಲ್ಲರಿಗೂ ಓದಿ ತೋರಿಸಬೇಕು ಅಂತ ನಾನು ಇವತ್ತು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೋಡಿ, ನನ್ನ ಒಂದು ಲೇಖನಕ್ಕೆ ನಾನು ಕೊಟ್ಟಂತಹ ಟೈಟಲ್ ಅಷ್ಟಪುತ್ರ ಸೌಭಾಗ್ಯವತಿ ಭವ. ಈ ಒಂದು ಲೇಖನವನ್ನ ನಾನು ಬರೆದದ್ದು ನಾನು ಪ್ರೆಗ್ನೆಂಟ್ ಆಗಿದ್ದಾಗ. ನನ್ನ ತಲೆಯಲ್ಲಿ ಹೀಗೆ ಬಂದಂತಹ ಒಂದು ವಿಚಾರವನ್ನ ನಾನು ನನ್ನ ಲೇಖನದಲ್ಲಿ ಒಂದು ಆ ಒಂದು ವಿಚಾರಗಳಿಗೆ ಶಬ್ದದ ರೂಪವನ್ನು ಕೊಡೋಕ್ಕೆ ಟ್ರೈ ಮಾಡಿ ಈ ಲೇಖನವನ್ನ ಬರೆದಿದ್ದೇನೆ. ನೋಡಿ, ನಿಮಗೆ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಕಮೆಂಟಲ್ಲಿ ನಿಮ್ಮ ಒಂದು ಅನಿಸಿಕೆಗಳನ್ನ ತಿಳಿಸಿ. ನಾನು ಈ ರೀತಿ ಲೇಖನಗಳನ್ನು ಬರೆಯಬೇಕಾ ಅಥವಾ ಬರೆದು ಯೂಟ್ಯೂಬ್ ಚಾನೆಲ್ನಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡಬೇಕಾ? ನಿಮ್ಮ ವಿಚಾರಗಳನ್ನು ತಿಳಿದುಕೊಳ್ಳೋಕ್ಕೆ ನನಗೆ ನಾನು ಒಂದು ತಿಳಿದುಕೊಳ್ಳೋಕ್ಕೆ ಉತ್ಸುಕಳಾಗಿದ್ದೇನೆ. ನೋಡಿ, ಮೊದಲನೆಯದಾಗಿ ನನ್ನ ಟೈಟಲ್ನ ಹೆಸರು ಅಷ್ಟಪುತ್ರ ಸೌಭಾಗ್ಯವತಿ ಭವ. ನಾವು ಒಂದು ಮದುವೆಯಾದ ಮೇಲೆ ಯಾರಿಗಾದರೂ ನಮಸ್ಕಾರ ಮಾಡಿದರೆ ಅಥವಾ ಆಶೀರ್ವಾದಕ್ಕಾಗಿ ತಲೆಬಾಗಿದರೆ ಈ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ ಅಲ್ವಾ? ಆ ಒಂದು ವಿಚಾರದ ಬಗ್ಗೆ ನಾನಿವತ್ತು ಲೇಖನವನ್ನ ಬರೆದಿದ್ದೇನೆ. ಪ್ರೆಗ್ನೆಂಟ್ ಇದ್ದಾಗಲೇ ಬರೆದಿದ್ದೆ, ಅದನ್ನೇ ಇವಾಗ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟಪುತ್ರ ಸೌಭಾಗ್ಯವತಿ ಭವ, ಗಂಡು ಮಗುವನ್ನೇ ಹೆರಬೇಕೆಂಬ ಬಯಕೆ. ಒಂದು ಹೆಣ್ಣು ಮದುವೆಯಾಗಿ ಬಂದಾಗಿನಿಂದ ಅವಳು ಯಾರ ಬಳಿಯೇ ಆಶೀರ್ವಾದಕ್ಕಾಗಿ ಶಿರಬಾಗಲಿ, ಅವಳಿಗೆ ದೊರಕುವ ಹರಕೆ ಒಂದೇ, ಒಂದು ಗಂಡು ಮಗ ಆಗ್ಲಿವ. ಈ ಹರಕೆ ಆ ಹೆಣ್ಣಿನ ಮನಸ್ಸಿಗೆ ಖುಷಿ ಕೊಡುವುದೋ ಇಲ್ಲವೋ ಎಂಬುದು ಆ ಮೇಲಿನ ವಿಚಾರ. ಆದರೆ ಅವಳ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆ ಮತ್ತು ದ್ವಂದ್ವಗಳಿಗೆ ಎಡೆ ಮಾಡಿಕೊಡುತ್ತದೆ. ಇಂದಿನ ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಪ್ರಗತಿ ಕಂಡಿರುವ ನಾವು ಮಗು ಎಂಬ ವಿಷಯಕ್ಕೆ ಬಂದಾಗ ಮಾತ್ರ ಗಂಡು ಮಗುವೇ ಆಗಬೇಕೆಂಬ ಬಯಕೆ ಏಕೆ? 2021ರಲ್ಲಿ ಮದುವೆಯಾದಾಗಿನಿಂದ ಇಂತಹುದೇ ಮಾತುಗಳನ್ನು ಕೇಳಿದ ನಾನು ತುಂಬ ಸಲ ಈ ಪ್ರಶ್ನೆಗೆ ಉತ್ತರ ಕಾಣಲು ಬಯಸಿದ್ದೇನೆ. 2023ರಲ್ಲಿ ಮೊದಲ ಬಾರಿ ಗರ್ಭಿಣಿಯಾಗಿ ಮೂರನೇ ತಿಂಗಳಲ್ಲಿ ಗರ್ಭಪಾತವಾದಾಗ ಕೆಲವು ತಿಳುವಳಿಕೆಯುಳ್ಳ ಮಹಿಳೆಯರ ಬಾಯಲ್ಲಿ ಕೇಳಿದ ಮಾತು ನನ್ನನ್ನು ದಿಗ್ಭ್ರಮೆಗೊಳಿಸಿತು. ನನ್ನನ್ನು ಸಮಾಧಾನಪಡಿಸಲು ಬಂದ ಅವರು, "ಯವ್ವ, ಗಂಡ ಮಗ ಆಗಿತ್ತೋ ಏನೋ, ಇರ್ಲಿ ಬಿಡು, ಮತ್ತೆ ಆಗ್ತೈತಿ ಬಿಡು" ಎಂಬ ಮಾತು ನನ್ನನ್ನು ಮೂಕ ಪ್ರೇಕ್ಷಕಿಯನ್ನಾಗಿಸಿತ್ತು. ನಾನೊಂದು ಹೆಣ್ಣಾಗಿ ಮೂರು ಹೆಣ್ಣು ಮಕ್ಕಳನ್ನು ಸಂಸ್ಕಾರವಂತರನ್ನಾಗಿ ಬೆಳೆಸಿದ ನನ್ನ ತಾಯಿಯನ್ನು ನೋಡುತ್ತಾ ಬೆಳೆದ ನನಗೆ ಸಮಾಜದ ಈ ಮುಖ ಕಂಡು ಹೇಸಿಗೆ ಅನಿಸದೇ ಇರಲಿಲ್ಲ.
2024ರಲ್ಲಿ ಈ ಲೇಖನವನ್ನು ಬರೆಯುವಾಗ ನಾನು 6 ತಿಂಗಳ ಬಸುರಿ. ನಿಮಗೆಲ್ಲ ಹೇಳಿದ ಹಾಗೆ ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಈ ಒಂದು ಲೇಖನವನ್ನು ಬರೆದಿದ್ದೆ. ಈ ಬಾರಿಯ ಅನುಭವ ಹಿಂದಿನ ಅನುಭವಕ್ಕಿಂತ ವಿಶೇಷವಾಗಿರಲಿಲ್ಲ. ಎಲ್ಲ ರೀತಿಯ ಪರೀಕ್ಷೆಗಳು ಅಥವಾ ಸ್ಕ್ಯಾನಿಂಗ್ಗಳು ನಾರ್ಮಲ್ ಆಗಿವೆಯೋ ಇಲ್ಲವೋ ಎಂದು ಕೇಳುವವರಿಗಿಂತ ಹೆಚ್ಚಾಗಿ ನನ್ನ ಮುಖದ ಕಳೆ, ಹೊಟ್ಟೆಯ ಆಕಾರವನ್ನು ಕಂಡು ಮಗುವಿನ ಲಿಂಗದ ಅಂದಾಜು ಹಚ್ಚುವವರೇ ಹೆಚ್ಚು. ಈ ಎಲ್ಲದರ ಮಧ್ಯೆ ಆ ಹೆಣ್ಣಿಗೆ ತಾಯಿಯಾಗುವ ಸಂಭ್ರಮಕ್ಕಿಂತ ಜಾಸ್ತಿ ಈ ವಿಚಿತ್ರವಾದ ವಿಚಾರಧಾರೆಯ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕೆಂಬುದರ ಬಗ್ಗೆ ಚಿಂತೆಯೇ ಜಾಸ್ತಿಯಾಗಿ ಬಿಡುತ್ತದೆ. ಮನಸ್ಸಿನ ಆಳದಿಂದ ಒಂದು ಮುದ್ದಾದ ಹೆಣ್ಣು ಮಗುವೇ ಆಗಲಿ ಎಂದು ಬಯಸುವ ತಾಯಿ ತನ್ನ ಭಾವನೆಗಳನ್ನು ತನಗರಿವಿಲ್ಲದಂತೆ ಪ್ರಶ್ನಿಸಲು ಪ್ರಾರಂಭಿಸುತ್ತಾಳೆ. ಈ ಸಮಾಜ ಗಂಡು ಮಗುವಿಗಾಗಿ ಇಷ್ಟೊಂದು ಪರಿತಪಿಸುವುದು ಏತಕ್ಕಾಗಿ? ನಮ್ಮ ಪುರಾಣಗಳಲ್ಲಿ ಗಂಡು ಮಗನೇ ಮುಕ್ತಿ ಕೊಡಿಸಬಲ್ಲ ಎಂದು ವರ್ಣಿಸಿರುವುದಕ್ಕಾಗಿಯೋ, ಅಥವಾ ತನ್ನಂತೆಯೇ ಪ್ರತಿ ಹೆಣ್ಣು ತಾಯಿಯಾಗುವ ಹಂತದಿಂದಲೇ ಗಂಡು ಮಗುವೇ ಆಗಲಿ ಎಂದು ಹರಕೆಯನ್ನು ಕೇಳಿ ಹೆಣ್ಣು ಮಗುವಾದರೆ ಸಮಾಜದಲ್ಲಿ, ಸಂಬಂಧಿಕರಲ್ಲಿ ತನ್ನ ಗೌರವ ಕಡಿಮೆಯಾಗುವುದೆಂಬ ಭಾವನೆ ಅವಳಿಗೆ ಗೊತ್ತಿಲ್ಲದ ಹಾಗೆ ಅವಳ ಮನಸ್ಸಿನಲ್ಲಿ ಮನೆ ಮಾಡತೊಡಗುವುದೋ ಎಂಬುದು ಪ್ರಶ್ನೆ. ನಿಮಗೆ 3 ಹೆಣ್ಣು ಮಕ್ಕಳೇನಾ, ಗಂಡು ಮಗು ಇಲ್ವಾ ಅಂತ ಕೇಳುವುದು ಸಾಮಾನ್ಯ. ಆದರೆ 2 ಅಥವಾ 3 ಗಂಡು ಮಕ್ಕಳು ಹೆತ್ತ ತಾಯಿಗೆ ಈ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಕೇಳಲಾಗುವುದಿಲ್ಲ. ಹೆಣ್ಣು ಮಗು ಇಲ್ವಾ ಎಂಬ ಪ್ರಶ್ನೆ ಅದರ ಬಗೆಗಿನ ದುಃಖ ಇರುವುದಿಲ್ಲ. ನಾವು ಪ್ರಗತಿ ಕಾಣುತ್ತಿರುವುದು ನಿಜವಾಗಲೂ ಸತ್ಯವಾ? ವಿಚಾರಗಳಲ್ಲಿ ಪ್ರಗತಿ ಕಾಣುವುದರ ಬದಲು ನಾವು ಇನ್ನಷ್ಟು ತುಕ್ಕು ಹಿಡಿದ ವಿಚಾರಗಳನ್ನು ಬೆಳೆಸಿಕೊಳ್ಳುತ್ತಾ ಇದ್ದೇವೆಯೇ? ಹೆಣ್ಣು ಗಂಡು ಇಬ್ಬರು ಎಲ್ಲ ಕ್ಷೇತ್ರದಲ್ಲಿಯೂ ಸರಿಸಮಾನವಾಗಿ ಪಾಲ್ಗೊಳ್ಳುತ್ತಿರುವ ಈ ಕಾಲದಲ್ಲಿ ಗಂಡು ಮಗುವೇ ಬೇಕೆಂಬ ಬಯಕೆಗೆ ಯಾವುದೇ ರೀತಿಯ ಅರ್ಥವಿಲ್ಲ. ಮದುವೆಯಾದ ಹೆಣ್ಣು ತನ್ನ ತಂದೆ ತಾಯಿ, ಅತ್ತೆ ಮಾವರನ್ನು ಸರಿಸಮಾನವಾಗಿ ನೋಡಿಕೊಳ್ಳಲು ಸಕ್ಷಮಳಾಗಿರುವಾಗ ಏತಕ್ಕೆ ಈ ಭೇದ ಭಾವ? ಗರ್ಭದಲ್ಲಿರುವಾಗಿಂದ ಗಂಡಾದರೆ ಚಂದ ಎಂಬ ಮಾತನ್ನು ಕೇಳುತ್ತಾ ಬಂದ ಆ ಹೆಣ್ಣು ಮಗು ಮುಂದೊಂದು ದಿನ ಆತ್ಮವಿಶ್ವಾಸದಿಂದ ಕೂಡಿದ ಸಮಾಜವನ್ನು ಸಕಾರಾತ್ಮಕವಾಗಿ ನೋಡುವ ಮಹಿಳೆಯಾಗಿ ಬೆಳೆಯಬೇಕೆಂಬುದು ಎಷ್ಟರ ಮಟ್ಟಿಗೆ ಸರಿ? ಹೆಣ್ಣಿಲ್ಲದ ಸಮಾಜವನ್ನು ಊಹಿಸಲು ಸಾಧ್ಯವಾ? ಈಗ ಓದುಗರ ಅಥವಾ ಈಗ ನಾನು ಕೇಳುಗರ ಮನಸ್ಸಿನಲ್ಲಿ, ನನ್ನ ಒಂದು ಈ ಲೇಖನವನ್ನು ಕೇಳುತ್ತಿರುವವರ ಮನಸ್ಸಿನಲ್ಲಿ ಒಂದು ವಿಚಾರ ಸುಳಿಯಬಹುದು. ಹಾಗಾದರೆ ನಿಮಗೆ ಗಂಡು ಜಾತಿಯ ಬಗ್ಗೆ ಅಷ್ಟೊಂದು ವೈರವೇ? ನಿಮಗೆ ಗಂಡು ಮಗುವಾದರೆ? ಯಾಕಂದರೆ ನಾನು ಇದನ್ನು ಪ್ರೆಗ್ನೆಂಟ್ ಇದ್ದಾಗ ಬರೆದಿದ್ದೆ, ಹೌದಾ? ಈ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಇಲ್ಲ.
ನನಗೆ ಗಂಡಸರ ಬಗ್ಗೆ ಅಪಾರವಾದ ಗೌರವವಿದೆ. ನನ್ನ ಜೀವನದಲ್ಲಿ ನಾನು ನನ್ನ ಗಂಡ, ತಂದೆ, ಸ್ನೇಹಿತರು, ಸಹೋದ್ಯೋಗಿಗಳ ರೂಪದಲ್ಲಿ ಹಲವಾರು ಪುರುಷರನ್ನು ನೋಡಿದ್ದೇನೆ. ಅವರಲ್ಲಿ ಹೆಣ್ಣಿನ ಬಗ್ಗೆ ಇರುವ ಅಪಾರ ಗೌರವವನ್ನು ಮನಗಾಣಿದ್ದೇನೆ. ಆದರೆ ನಮ್ಮ ಸಮಾಜದಲ್ಲಿ ಗಂಡು ಮಗುವಾಗಲೇಬೇಕು, ಇಲ್ಲವಾದರೆ ಜನ್ಮ ಸಾರ್ಥಕವೇ ಅಲ್ಲ ಎಂಬಂತಹ ತಲೆಬುಡ ಇಲ್ಲದ ನಂಬಿಕೆಯ ಬಗ್ಗೆ ನನ್ನ ತಿರಸ್ಕಾರ. ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು. ಬೇಟಿ ಬಚಾವ್ ಬೇಟಿ ಪಡಾವ್ ಎಂಬ ಮಾತು ಸರ್ಕಾರದಿಂದ ಕಲಿಯುವಂತಾಗಬಾರದು. ತುಂಬು ಮನಸ್ಸಿನಿಂದ ಹೆಣ್ಣು ಮಗುವೇ ಆಗಲಿ ಎಂದು ಒಬ್ಬ ಗರ್ಭಿಣಿ ಬಯಸುವಂತಾದರೆ ನಾವು ನಿಜವಾಗಲೂ ಪ್ರಗತಿ ಕಾಣುತ್ತಿದ್ದೇವೆ ಎಂದು ಅರ್ಥ. ಅದರೊಂದಿಗೆ ನಿಮಗೆಲ್ಲ ಗೊತ್ತು, ನಾನು ಈಗ ಒಂದು ಮುದ್ದಾದ ಹೆಣ್ಣು ಮಗುವಿನ ತಾಯಿ. ನನ್ನ ಒಂದು ಕುಟುಂಬ ನನ್ನ ಹೆಣ್ಣು ಮಗುವನ್ನು ತುಂಬಾ ತುಂಬಾ ಒಂದು ಪಾಸಿಟಿವ್ ವೇಯಿಂದ welcome ಮಾಡಿಕೊಂತು. ನನಗೆ ನಾನು ಗರ್ಭಿಣಿ ಆಗಿದ್ದಾಗಲೂ ಆ ಕಾನ್ಫಿಡೆನ್ಸ್ ಇತ್ತು. ನನ್ನ ಗಂಡನಾಗಲಿ, ನನ್ನ ಅತ್ತೆ ಮನೆಯವರಾಗಲಿ, ನನ್ನ ತವರು ಮನೆಯವರಾಗಲಿ, ನನಗೆ ಹೆಣ್ಣು ಮಗುವಾದರೆ ಅದನ್ನು ಅಷ್ಟು ಪಾಸಿಟಿವ್ ಆಗಿಯೇ ರಿಸೀವ್ ಮಾಡ್ತಾರೆ ಅಥವಾ ಸ್ವಾಗತಿಸ್ತಾರೆ ಅನ್ನೋದು ನನ್ನ ಕಾನ್ಫಿಡೆನ್ಸ್ ಇತ್ತು. ಆದರೆ ಇದು ಒಂದು ಸಮಾಜದ ಒಂದು ಮುಖ, ಅದನ್ನು ನಾನು ನನ್ನ ಲೇಖನದ ರೂಪದಲ್ಲಿ ಬರೆಯೋಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಇದು ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.